Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಈ ಮಳೆಗಾಲ ತುಂಬ ಏನು ಸಾಂಬಾರು ಮಾಡೋದಂತ ತುಂಬ ಬೇಜಾರಾಗಿರುತ್ತಲ್ವ, ಅದಕ್ಕೋಸ್ಕರ ಈ ಥರ ಟೊಮಟೊ ರಸಂ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ರುಚಿಯಾಗೂ ಇರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಒಂದು ಕಾಲು ಚಮಚ, ಕರಿಬೇವು ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ಅದು ಜಜ್ಜಿಬಿಟ್ಟಿದ್ರೇ ತುಂಬ ಟೇಸ್ಟಿಯಾಗಿ ಬರೋದು ರಸಮು. ಮತ್ತು ಒಂದು ಈರುಳ್ಳಿ ಸಣ್ಣಗೆ ಹಚ್ಕೊಂಡಿರೋದು. ಈರುಳ್ಳಿ ಸ್ವಲ್ಪ ಕೆಂಪಗೆ ಬೇಯಬೇಕು, ಎಣ್ಗಂಪಾದರೆ ಸಾಕು. ನೋಡಿ ಆಗಿದೆ ಈಗ. ಮತ್ತು ನಾನು 4 ಟೊಮಟೊ ಸಣ್ಣಗೆ ಹಚ್ಕೊಂಡಿರೋದು. ಮತ್ತು ಉಪ್ಪು ನಾನು ಸ್ವಲ್ಪ ಹಾಕಿದ್ದೀನಿ ಟೊಮಟೊ ಬೇಯೋಕ್ಕೆ. ಇದು ಇವಾಗ ಕ್ಲೈಮೇಟ್ ಚಳಿ ಅಲ್ವಾ, ಈ ಥರ ರಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ ಈ ರೀತಿ ಟೊಮಟೊ ರಸಂ ಮಾಡಿದ್ರೆ. ನೋಡಿ ಟೊಮಟೊ ಚೆನ್ನಾಗಿ ಬೇಯಬೇಕು, ಇನ್ನೂ ಸ್ವಲ್ಪ ಬೇಯಲಿ. ಟೊಮಟೊ ಬೆಂದಷ್ಟು ರಸಂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಮಟನ್ ಮಸಾಲ ತೊಗೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ 1 ಟೇಬಲ್ ಸ್ಪೂನ್, ಮತ್ತು ಸಾಂಬಾರು ಪುಡಿ 1 ಟೇಬಲ್ ಸ್ಪೂನು.
ಹಾಗೆ ಮತ್ತು ನಾನು ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ರಸಮ್ ಅಲ್ವಾ, ಅದಕ್ಕೋಸ್ಕರ. ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿದ್ದೀನಿ. ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ಕೆ thank you. Bye bye. ತುಂಬ ರುಚಿಕರವಾದ ರಸಂ, ಟಮಟ ರಸಂ.